ತಾವೆಲ್ಲ ವೀಕ್ಷಣೆ ಮಾಡಿದಿರಿ. ಈ ನಾಟಕದಲ್ಲಿ ಅವರು ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನು ನಾವು ಯಾವ ರೀತಿಯಾಗಿ ನೋಡ್ಕೊಳ್ಬೇಕು, ಅವರಿಗೆ ಯಾವ ರೀತಿಯಾಗಿ ಪ್ರೀತಿಯನ್ನು ತೋರಿಸ್ಬೇಕು, ನಾವು ಅವರನ್ನು ಅವರು ಕೂಡ ಎಲ್ಲರಂತೆ ಅಂತ ನಾವು ಭಾವಿಸಿ ಅವರನ್ನು ಪ್ರೀತಿ ಮಾಡಿದವಾಗ ಅವರಲ್ಲಿರುವಂಥ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಸೂಕ್ತವಾದಂಥ ಒಂದು ತರಬೇತಿಯನ್ನು ನೀಡಿದವಾಗ ಅವರು ಕೂಡ ಸ್ವಾವಲಂಬಿಗಳಾಗಲಿಕ್ಕೆ ಸಾಧ್ಯ ಅನ್ನೋದನ್ನು ತಮ್ಮ ನಾಟಕದ ಮೂಲಕ ತೋರಿಸಿದ್ದಾರೆ. ಜೊತೆಗೆ ಮಕ್ಕಳಿಗೂ ಕೂಡ ಉತ್ತಮವಾದಂಥ ಒಂದು ತರಬೇತಿಯನ್ನು ನೀಡಿದ್ದಾರೆ. ಈ ನಾಟಕದಲ್ಲಿ ಭಾಗವಹಿಸಿದಂಥ ಎಲ್ಲ ಮಕ್ಕಳು ಕೂಡ ಅವರಿಂದ ತರಬೇತಿಯನ್ನು ಪಡೆದು ಉತ್ತಮವಾಗಿ ನಾಟಕವನ್ನು ಪ್ರದರ್ಶನ ಮಾಡಿದ್ದಾರೆ. ನಾನು ಕುತ್ಕೊಂಡಾಗಲೇ ಹೇಳಿದೆ, ಒಂದು ಸ್ವಲ್ಪ ಮೈಕ್ ವ್ಯವಸ್ಥೆ ಇದ್ದರೆ ಇನ್ನೂ ಸ್ವಲ್ಪ ಅದು ಎಫೆಕ್ಟಿವ್ ಆಗಿ ಆಗ್ತಿತ್ತು. ಆದರೆ ಇಲ್ಲಿ ನಮಗೆ ಅದನ್ನು ಮಾಡಲಿಕ್ಕೆ ಅವಕಾಶ ಇಲ್ಲದೇ ಇರೋದ್ರಿಂದ ಇನ್ನೂ ಸ್ವಲ್ಪ ಪ್ರೇಕ್ಷಕರ ಸಂಖ್ಯೆ ಕೂಡ ಸ್ವಲ್ಪ ಜಾಸ್ತಿ ಇದ್ದರೆ ಮಕ್ಕಳಿಗೂ ಕೂಡ ಇನ್ನೂ ಸ್ವಲ್ಪ ಹುರುಪು ಬರ್ತಿತ್ತು ಅನ್ನೋದನ್ನು ನಾನು ಕಂಡುಕೊಂಡೆ. ಹಾಗಾಗಿ ಉತ್ತಮವಾದಂಥ ಒಂದು ಪ್ರಯತ್ನವನ್ನು PR ನಾಯ್ಕರವರು ಮಾಡಿದ್ದಾರೆ. ಮಕ್ಕಳಿಗೆ ಕೂಡ ಶಾಲೆಯಲ್ಲಿ ಕಡಿಮೆ ಮಕ್ಕಳಿದ್ರು ಕೂಡ ಇದ್ದಂಥ ಮಕ್ಕಳಲ್ಲೇ ಆ ಪ್ರತಿಭೆ ಇರುವಂಥ ಮಕ್ಕಳನ್ನು ತಾವು ತೆಗೆದುಕೊಂಡು ಅವರಿಗೆ ಉತ್ತಮವಾದಂಥ ಒಂದು ತರಬೇತಿಯನ್ನು ನೀಡೋದ್ರ ಮೂಲಕ ಭಾಗವಹಿಸಿದಂಥ ಎಲ್ಲ ಮಕ್ಕಳು ಚೆನ್ನಾಗೇ ಮಾಡಿದ್ದಾರೆ. ಯಾರು ಕೂಡ ಸಂಭಾಷಣೆ ಡೈಲಾಗ್ಸ್ ಏನಿದೆ, ಡೈಲಾಗ್ಸನ್ನು ಯಾರೂ ತಪ್ಪಲಿಲ್ಲ. ನಿರರ್ಗಳವಾಗಿ ತಮ್ಮ ಒಂದು ಸಂಭಾಷಣೆಗಳನ್ನು ಹೇಳೋದ್ರ ಮೂಲಕ, ಹಾಗೆಯೇ ತಮ್ಮ ಒಂದು ಅಭಿನಯದ ಮೂಲಕ ಬಾವಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಬಂದವಾಗ ನಾಲ್ಕು ಮಕ್ಕಳನ್ನು ನಿಲ್ಲಿಸಿ ಸೀರೆಯನ್ನು ಕಟ್ಕೊಂಡು ಬಾವಿಯ ಒಂದು ಏನು ಕಾನ್ಸೆಪ್ಟನ್ನು ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ಉತ್ತಮವಾದಂಥ ಪ್ರಯತ್ನ ಇದು. ಮಕ್ಕಳು ಕೂಡ ಚೆನ್ನಾಗಿ ಭಾಗವಹಿಸಿದ್ದಾರೆ. ಈ ಒಂದು ನಾಟಕವನ್ನು ಪ್ರದರ್ಶನ ಕೊಡಲಿಕ್ಕೆ ಕಾರಣೀಕರ್ತ ಆದಂಥ ಆ ಶಾಲೆಯ ಮುಖ್ಯಾಧ್ಯಾಪಕರನ್ನು, ಶಾಲೆಯ ಶಿಕ್ಷಕರನ್ನು, ಮುಖ್ಯವಾಗಿ PR ನಾಯ್ಕರವರನ್ನು, SDMC ಅವರನ್ನು ನಾನು ಅಭಿನಂದಿಸಲಿಕ್ಕೆ ಬಯಸ್ತೇನೆ.
ಮಾನ್ಯ PR ನಾಯ್ಕರವರು ಸ್ವಾರ್ಥಿಗಳಾಗಲಿಲ್ಲ. ಅವರಲ್ಲಿ ಸಾಕಷ್ಟು ಕಲೆ ಇದೆ, ಸಾಹಿತ್ಯ ಇದೆ, ನಾಟಕಕಾರರು, ನಿರ್ದೇಶಕರು. ಕೇವಲ ತಮ್ಮ ಶಾಲೆಗೆ ಸೀಮಿತವಾಗಿ ಒಂದನ್ನು ಪ್ರದರ್ಶನ ಮಾಡಿ ವರದಿಯನ್ನು ಒಪ್ಪಿಸಿ ಹಾಗೆ ಇರ್ಬೋದಿತ್ತು. ಆದರೆ ಇದನ್ನು ಜಾಗೃತಿ ಮೂಡಿಸಬೇಕು ಅಂತ ಹೇಳಿ, ಅದರಲ್ಲೂ ವಿಶೇಷವಾಗಿ ಯಾರ ಕುರಿತಾಗಿ ನಾಟಕವನ್ನು ರಚನೆ ಮಾಡಿದಾರೋ ಅವರಿಗೆ ಮನರಂಜನೆಯೂ ನೀಡಬೇಕು ಅನ್ನುವಂಥ ಒಂದು ವಿಶೇಷ ಉದ್ದೇಶದಿಂದ ಇವತ್ತು ಪೆಟ್ರೋಪುರ ವಿಶೇಷ ಮಕ್ಕಳ ಶಾಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಜೊತೆಯಲ್ಲಿ ನಿರ್ದೇಶಕರಾಗಿ ತಾವು ಕೂಡ ಪಾತ್ರವನ್ನು ನಿರ್ವಹಿಸಿ ಎಲ್ಲರ ಮೆಚ್ಚುಗೆಗೆ ಕಾರಣರಾಗಿದ್ದಾರೆ. ಸಾಕಷ್ಟು ಸಲ ನಾವು ಶಬ್ದವನ್ನು ಬದಲಾಯಿಸ್ತಾ ಇರ್ತೇವೆ. ನನಗನ್ನಿಸ್ತದೆ, ವಿಶೇಷ ಅಗತ್ಯವುಳ್ಳ ಮಕ್ಕಳು ಅನ್ನೋದಕ್ಕಿಂತ ಮುಂದಿನ ದಿನಗಳಲ್ಲಿ ವಿಶೇಷ ಸಾಮರ್ಥ್ಯವುಳ್ಳ ಮಕ್ಕಳು ಅಂತ ಹೇಳಿ ಅದು ಬದಲಾವಣೆ ಆಗಿದ್ರೆ ಇನ್ನೂ ಹೆಚ್ಚು ಚೆನ್ನಾಗಿರ್ತದೆ ಅಂತ ಹೇಳಿ ಭಾವಿಸ್ತಾ ಅವಕಾಶಕ್ಕಾಗಿ ಧನ್ಯವಾದ ತಿಳಿಸಿ ನಾನು ಮಾತು ಮುಗಿಸ್ತೇನೆ.
ಕೊಡುವಂತ ಇಲ್ಲಿಯ ಪ್ರೀತಿಯ ಶಿಕ್ಷಕರಿದ್ದಾರೆ. ಅವರ ಕಾರ್ಯ ಎಲ್ಲರಿಗಿಂತ ದೊಡ್ಡದು. ನಮ್ಮ ಕೆಲಸ ಏನೂ ಅಲ್ಲ, ನಿಮ್ಮ ಕೆಲಸ ಎಷ್ಟು ನೀವು ಹೊಗಳಿದ್ರು ಕಡಿಮೆ. ಖಂಡಿತವಾಗಿಯೂ ದೇವರು ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಹಾಗಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ. PR Naik ಒಂದು ಒಳ್ಳೆಯ ಶಿಕ್ಷಕರು. ಒಬ್ಬ ಶಿಕ್ಷಕ ಅವನು ಸಮಾಜಕ್ಕೆ ಶಿಕ್ಷಣ ಹೇಗೆ ಕೊಡಬೇಕು, ಮಕ್ಕಳಿಗೆ ಹೇಗೆ ಶಿಕ್ಷಣ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಸಮಾಜಕ್ಕೆ ಶಿಕ್ಷಣ ಕೊಡುವ ನಿಟ್ಟಿನಲ್ಲಿ ಇವತ್ತು ತಣ್ಣೀರು ನಾಟಕವನ್ನ ಇಲ್ಲಿ ಅಭಿನಯ ಮಾಡಿ ತೋರಿಸಿದ್ದಾರೆ ಅವರು. ಹಾಗಾಗಿ ತುಂಬಾ ಖುಷಿ ಆಯ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು. ನಮ್ಮ ಲಯನ್ಸ್ ಅನೇಕ ಕಾರ್ಯಕ್ರಮಗಳು ನಮ್ಮ ಬೆದರು ಫೌಂಡೇಶನ್ ಆಗ್ತಾ ಇರ್ತವೆ. ಅಂತ ಅನೇಕ ಕಾರ್ಯಕ್ರಮ ಕೂಡ ನಾನು ಭಾಗವಹಿಸಿದ್ದೇನೆ. ಹಾಗೆ ಇವತ್ತಿನ ಕಾರ್ಯಕ್ರಮ ಡಿಫ್ರೆಂಟ್, ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ಹಾಗಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತುಂಬಾ ಖುಷಿಯಾಗಿದೆ. ನಿಮ್ಗೆ ಶುಭವಾಗಲಿ, ದೇವರು ಈ ಮಕ್ಕಳಿಗೆಲ್ಲ ಒಳ್ಳೇದನ್ನು ಮಾಡಲಿ ಅನ್ನುವಂಥ ಶುಭ ಹಾರೈಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕಾರ್ಯಕ್ರಮ ಎರಡು ವಿಭಾಗವಾಗಿ ಹೊರಹೊಮ್ಮಿದೆ. ಮೊದಲನೇದಾಗಿ ವಿಶೇಷ ಅಗತ್ಯವುಳ್ಳ ಈ ಶಾಲೆಯಲ್ಲಿ ನಾವೆಲ್ಲರೂ ಸೇರಿ ಒಂದು ಧೈರ್ಯ ತುಂಬುವ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಆ ಧೈರ್ಯ ತುಂಬುವ ಕೆಲಸ ಅವರಿಗೆ ಎಷ್ಟು ಮನಸ್ಥೈರ್ಯ ಕೊಡ್ತದೆ ಅಂತಂದ್ರೆ, ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇದ್ದೀವಿ, ನಾವು ನಿಮ್ಮನ್ನ ಯಾವತ್ತೂ ನಿಮ್ಮ ಜೊತೆ ನಿಮ್ಮೆಲ್ಲ ಕೆಲಸಗಳಿಗೆ ಬೆಂಬಲವಾಗಿ ನಿಂತಿದ್ದೀವಿ ಹೇಳುವಂತಹ ಭರವಸೆ ಇದೆಯಲ್ಲ, ಅದು ಇನ್ನಷ್ಟು ಅವರಿಗೆ ಒಳ್ಳೆಯ ಜೀವನವನ್ನ, ಒಳ್ಳೆಯ ದಾರಿಯನ್ನ ಕಂಡುಕೊಳ್ಳಲಿಕ್ಕೆ ಅವಶ್ಯಕತೆ ಇದೆ, ಅವಶ್ಯಕವಾಗ್ತದೆ. ಈ ಶಾಲೆಯ ಶಿಕ್ಷಕರ ಕೆಲಸ ಅತ್ಯಂತ ಮಹತ್ವವುಳ್ಳದ್ದು ಅಂತ ನನ್ನ ಭಾವನೆ. ಬಹುಶಃ ನಾವು ಇತಿಹಾಸವನ್ನು ಗಮನಿಸಿದಾಗ ಕ್ರೈಸ್ತ ಶಿಕ್ಷಣ ಸಂಸ್ಥೆಗಳು ಇಂತಹ ಅಪರೂಪದ ಕೆಲಸವನ್ನ ಮಾಡ್ತವೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ನಾವೆಲ್ಲ ಅತ್ಯಂತ ವ್ಯವಸ್ಥಿತವಾದ ಒಂದು ಕೊಠಡಿಯಲ್ಲಿ ಅಥವಾ ಸುಸಜ್ಜಿತ ಒಂದು ಕಟ್ಟಡದಲ್ಲಿ ನಾವೆಲ್ಲ ಕೆಲಸವನ್ನು ನಿರ್ವಹಿಸಿ ವೇತನವನ್ನು ತೆಗೆದುಕೊಳ್ತೇವೆ. ಆದರೆ ಬಹುಶಃ ಹಲವಾರು ವರ್ಷಗಳ ಹಿಂದೆಯೇ ಬಡವರಿಗೆ, ದೀನದಲಿತರಿಗೆ, ಅಸಹಾಯಕರಿಗೆ ಮತ್ತು ಇಂತಹ ಮಕ್ಕಳಿಗೆ ಏನಾದರೂ ಶಿಕ್ಷಣದ ವ್ಯವಸ್ಥೆಯನ್ನ ಕೊಡಬೇಕು, ಅವರು ಸಹ ಸಮಾಜದ ಒಳ್ಳೆಯ ವ್ಯವಸ್ಥೆಗೆ ಬರಬೇಕು ಹೇಳುವಂತಹ ಆಶಯದೊಂದಿಗೆ ಇಂತಹ ಹಲವಾರು ಕ್ರೈಸ್ತ ಶಿಕ್ಷಣ ಸಂಸ್ಥೆಗಳು ಇಂತಹ ಕೆಲಸವನ್ನ ಮಾಡ್ಕೊಂಡು ಬಂದಿವೆ. ಉದಾಹರಣೆಗೆ ಹೊನ್ನಾವರದಲ್ಲಿ ನೋಡ್ಬೋದು, ಮಾರ್ತೋಮ ಸಂಸ್ಥೆ ಇರ್ಬೋದು, ಇನ್ನಿತರ ಸಂಸ್ಥೆಗಳಿರ್ಬೋದು, ಇಂತಹ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ದೇವರು ನಿಮಗೆ ಆ ದಿಸೆಯಲ್ಲಿ ಒಳ್ಳೆಯ ಶ್ರೇಯಸ್ಸನ್ನ, ಉನ್ನತವಾದ ಆದರ್ಶವನ್ನ ನೀವು ನೀಡ್ತಾ ಇದ್ದೀರಿ. ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಮೊದಲ ವಿಭಾಗದಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಎರಡನೇ ವಿಭಾಗ ಗೆಳೆಯ PR ಅವರ ಈ ಸುಂದರವಾದಂತಹ ತಣ್ಣೀರು ಹೇಳುವಂತಹ ಒಂದು ನಾಟಕ ಪ್ರದರ್ಶನ.
ನಾವೆಲ್ಲರೂ PR ಅವರ ಸಾಮರ್ಥ್ಯದ ಬಗ್ಗೆ, PR Naik ಅವರ ಬಹುಮುಖ ಪ್ರತಿಭೆಯ ಬಗ್ಗೆ ಗಮನಿಸಿದ್ದೀರಿ. ಬಹುಶಃ ನನ್ನ ಮತ್ತು PR ಅವರ ಗೆಳೆತನ ಸುಮಾರು 50 ವರ್ಷಗಳದ್ದು. ಎಷ್ಟು ವರ್ಷ ಆಯಿತೋ ಅಷ್ಟು ವರ್ಷ ನಾವು ಗೆಳೆತನದಲ್ಲೇ ಇದ್ದೇವೆ. ಬಹುಶಃ ಅವರ ತಣ್ಣೀರು ಹೇಳುವಂತಹ ಒಂದು ಈ ನಾಟಕ ಇದೆಯಲ್ಲ, ಅದು ಅವರ ಜೀವನದ ಅನುಭವದ ಒಂದು ಕತೆ. ಅವರು ಎಲ್ಲವನ್ನ ಅನುಭವಿಸಿಕೊಂಡೇ ತಮ್ಮ ಸಾಹಿತ್ಯದಲ್ಲಿ ಅದನ್ನ ತರ್ತಾ ಇದ್ದಾರೆ. ಬಡತನ ಇರ್ಬೋದು, ಅಸಹಾಯಕತೆ ಇರ್ಬೋದು, ಜೊತೆಗೆ ಸಾಮಾಜಿಕ ಪಿಡುಗುಗಳು ಇರ್ಬೋದು, ಜೊತೆಗೆ ಇಂತಹ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ನೀಡುವ ಧೈರ್ಯ ಇರ್ಬೋದು, ಅವೆಲ್ಲವೂ ಅನುಭವದ ಒಂದು ರೂಪ. ಅನುಭವದ ಒಂದು ರೂಪವಾಗಿದ್ದಕ್ಕೆ ಮಾತ್ರ ಇಷ್ಟು ನೈಜವಾಗಿ ಅದನ್ನು ಅಭಿನಯಿಸಲಿಕ್ಕೆ ಸಾಧ್ಯತೆ ಇದೆ. ನಾವೆಲ್ಲರೂ ಏನ್ ಮಾಡ್ತಿದೀವಿ ಅಂತಂದ್ರೆ, ಒಂದು ನಾಟಕ ಪ್ರದರ್ಶನ ಮಾಡಲಿಕ್ಕೆ ಅವರಿಗೆ ನಿರ್ದೇಶನವನ್ನು ಕೊಟ್ಟು ಅವರಿಗೆ ನಾಟಕದ ಅಭಿನಯಿಸಲಿಕ್ಕೆ ಅವಕಾಶವನ್ನು ಮಾಡ್ಕೊಡ್ತಿದ್ವೇನೋ. ಆದರೆ PR ಅವರು ಹಾಗೆ ಮಾಡಿಲ್ಲ. ಸ್ವತಃ ಅಲ್ಲಿ ನಿರ್ದೇಶಕರಾಗಿ ಆ ನಾಟಕ ತಂಡವನ್ನು ಮುನ್ನಡೆಸುವಂತಹ ಜವಾಬ್ದಾರಿ ಇದೆಯಲ್ಲ, ಇದೊಂದು ವಿನೂತನ ಕಲ್ಪನೆ. ಒಬ್ಬ ಒಳ್ಳೆಯ ನಟನಿಗೆ ಮಾತ್ರ ಇದು ಮಾಡಲಿಕ್ಕೆ ಸಾಧ್ಯತೆ ಇದೆ. ಜೊತೆಯಲ್ಲಿ ತಾವೇ ಅದನ್ನು ಪ್ರದರ್ಶನ ಮಾಡಿ ಅದಕ್ಕೆ ಒಂದು ಚೌಕಟ್ಟನ್ನು ಕೊಟ್ಟು ನಿಗದಿತ ವಸ್ತುವಿನಲ್ಲಿಯೇ ಅದನ್ನ ನಾಟಕವನ್ನ ಪ್ರಯೋಗ ಮಾಡಿ, ಇದು ಓರ್ವ ನಾಟಕ ನಿರ್ದೇಶಕನಿಗೆ ಮಾತ್ರ ಸಾಧ್ಯತೆ ಇದೆ. ನಾವೆಲ್ಲರೂ, ನಾನು ಮತ್ತು ಗೆಳೆಯ PR ಸುಮಾರು 20 ವರ್ಷಗಳಿಂದ ಜೊತೆಯಾಗಿ ನಾಟಕವನ್ನು ಮಾಡಿದಂಥವರು. ಬಹುಶಃ ನೀವು ಇಲ್ಲಿ ಅವರ ಒಂದು ಪಾತ್ರವನ್ನು ಮಾತ್ರ ವೀಕ್ಷಣೆ ಮಾಡಿದ್ದೀರಿ. ಬಹುತೇಕ ನಾಟಕದ ಎಲ್ಲ ಪಾತ್ರಗಳನ್ನು ನಿರ್ವಹಿಸಿದಂತಹ ಒಬ್ಬ ಅದ್ಭುತ ಕಲಾವಿದ PR. ಕಥಾನಾಯಕನಿರ್ಬೋದು, ಹಾಸ್ಯ ಇರ್ಬೋದು, ಮಹಿಳಾ ಪಾತ್ರ ಇರ್ಬೋದು, ಎಲ್ಲವನ್ನ ನಿರ್ವಹಿಸಿದ್ದಾರೆ. ಇಂತಹ ಅಪರೂಪದ ಶಿಕ್ಷಕ ನಮ್ಮ ತಾಲೂಕಿನಲ್ಲಿದ್ದಾರೆ ಮತ್ತು ನಮ್ಮ ಜೊತೆ ಇದ್ದಾರೆ ಹೇಳೋದನ್ನ ನಮಗೆಲ್ಲರಿಗೂ ಹೆಮ್ಮೆ. ಅವರಿಗೆ ಸಾಥನ್ನು ಕೊಟ್ಟವರು ಅವರ ಸಹ ಶಿಕ್ಷಕರು ಮತ್ತು ಅವರ ತಂಡ. ಆ ದಿಸೆಯಲ್ಲಿ ಲುವಿಜನಾ ಪಿಂಟೋ ಮೇಡಮ್ ಇರ್ಬೋದು ಮತ್ತು ಅತಿಥಿ ಫ್ಲಾವಿಯಾ ಮೇಡಮ್ ಇರ್ಬೋದು ಮತ್ತು ಎಲ್ಲ SDMC ಅಧ್ಯಕ್ಷರು, ಸದಸ್ಯರು ಇರ್ಬೋದು, ಅವರೆಲ್ಲರಿಗೂ ನಮ್ಮ ಇಲಾಖೆಯ ಪರವಾಗಿ ಮತ್ತು ಸಂಘದ ಪರವಾಗಿ ತುಂಬ ಹೃದಯದ ಅಭಿವಂದನೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇವರ ಈ ಶೈಕ್ಷಣಿಕ ಪಯಣ, ಶೈಕ್ಷಣಿಕ ಜೊತೆಗೆ ಈ ಸಾಮಾಜಿಕ ಕಳಕಳಿಯ ಪಯಣ ಇನ್ನೂ ಎತ್ತರಕ್ಕೆ ಸಾಗಲಿ, ಅವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಮತ್ತು ಈ ಶಾಲೆ ಅಭಿವೃದ್ಧಿ ದಿಸೆಯತ್ತ ಸಾಗಲಿ ಹೇಳುವಂತಹ ಆಶಯದೊಂದಿಗೆ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ವ್ಯರ್ಥವೆಂದು ತಿಳಿದ ಜನಕ್ಕೆ ಮಾತ್ರ
ಎಲ್ರಿಗೂ ನಮಸ್ಕಾರ.